ಹಾಯ್ ಹಲೋ ಫ್ರೆಂಡ್ಸ್, ನಾವಿವತ್ತು ಹಾಲು ಪಾಯಸ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಬೇಗ ಹೆಂಗೆ ಮಾಡೋದು ಹಾಲು ಪಾಯಸನ ಅಂತ ನೋಡೋಣ. ಫಸ್ಟು ಒಂದು ಕಡೆ ಒಂದು ಪಾತ್ರೆಯಲ್ಲಿ ಹಾಲನ್ನ ಕಾಯಕ್ಕೆ ಇಟ್ಕೊಬೇಕು. ಒಂದು ಸ್ವಲ್ಪ ನೀರು ಹಾಕಬೇಕು. ನೆಕ್ಸ್ಟು ಶಾವಿಗೆನ ನಾವು ಹುರ್ಕೊಬೇಕು. ಒಂದು ಕಡೆ ಹಾಲು ಕಾಯ್ತಾ ಇರುತ್ತೆ, ಒಂದು ಕಡೆ ಶಾವಿಗೆನ ಹುರ್ಕೊಬೇಕು. ನಮ್ಮ ಮನೇಲಿ ಸಡನ್ನಾಗಿ ಗೆಸ್ಟ್ ಬಂದರು. ಸೊ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಸೊ ಸಡನ್ನಾಗಿ ಫ್ಲ್ಯಾಶ್ ಆಗಿದ್ದೆ ಹಾಲು ಪಾಯಸ. ಅದು ಸಿಂಪಲ್ಲಾಗಿ ಫಾಸ್ಟಾಗಿ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಹಾಲು ಕುದೀತಾ ಇದೆ. ನೆಕ್ಸ್ಟು ಶಾವಿಗೆ ಎಲ್ಲ ಪೂರ್ತಿ ಒಂದು ಸ್ವಲ್ಪ ಬ್ರೌನಿಷ್ ಬರೋಂಗೆ ಹುರ್ಕೊಬೇಕು. ನೆಕ್ಸ್ಟ್ ಇನ್ನೂ ಒಂದೇನೆಂದರೆ, ಶಾವಿಗೆನ ಡೈರೆಕ್ಟಾಗಿ ಹಾಲಿಗೆ ಹಾಕಬಾರ್ದು, ಏಕೆಂದರೆ ಶಾವಿಗೆ ಹಾಲು ಜಾಸ್ತಿ ಕುಡಿಯುತ್ತೆ ಅಂತ. ಹಂಗೆ ಬಿಸಿ ನೀರೊಳಕ್ಕೆ ಶಾವಿಗೆನ ಹಾಕ್ಕೊಂಬಿಟ್ಟು ಸ್ವಲ್ಪ ಒಲೆ ಮೇಲೆ ಇಟ್ಕೊಂಡು ಒಂದು ಕುದಿ ಬರೋವರೆಗೂ ಹಿಂಗೆ ಮಾಡಬೇಕು. ಅಷ್ಟರಲ್ಲಿ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಬೇಕು. ಶಾವಿಗೆ ಫುಲ್ಲು ಕುದಿ ಬಂದಮೇಲೆ ಒಂದು ಪಾತ್ರೆಗೆ ಬಸಿ ಹಾಕ್ಕೊಬೇಕು. ಅದರಲ್ಲಿರೋ ಅಂತಹ ನೀರೆಲ್ಲ ಹೋಗಂಗೆ ಬಸಿ ಹಾಕ್ಕೊಬೇಕು. ಆಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ನೆಕ್ಸ್ಟು ತುಪ್ಪ ಮತ್ತು ತುಪ್ಪದಲ್ಲಿ ನಾವೇನೇನು ತೊಗೊಂಡಿರ್ತೀವಲ್ಲ ಡ್ರೈ ಫ್ರೂಟ್ಸ್, ಅದನ್ನೆಲ್ಲ ಒಂದು ಸ್ವಲ್ಪ ಫ್ರೈ ಆಗಂಗೆ ಹುರ್ಕೊಬೇಕು. ಒಂದು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಎಲ್ಲ ಒಂಚೂರು ಬ್ರೌನಿಷ್ ಬರೋಂಗೆ ಹುರ್ಕೊಬೇಕು ಚೆನ್ನಾಗಿ. ನೋಡಿ, ಈ ಥರ ಆಗಬೇಕದು. ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡು ಆದಮೇಲೆ ಫಸ್ಟು ಬಾದಾಮಿ ಮತ್ತು ಗೋಡಂಬಿನ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಒಣ ದ್ರಾಕ್ಷಿನ ಹಾಕಬೇಕು. ಒಣ ದ್ರಾಕ್ಷಿ ಅದು ಎಲ್ಲ ಸೇರಿ ಮೂರೂ ಚೆನ್ನಾಗಿ ಹುರಿಬೇಕು. ನೆಕ್ಸ್ಟು ನಾವು ಏನು ಮಾಡೋದು ಪಾಯಸದ ಜೊತೆಗೆ ಸ್ನ್ಯಾಕ್ಸು ಅಂತ ಯೋಚನೆ ಮಾಡಿದಾಗ ಹಪ್ಳ ಹಾಕೋಣ ಸ್ನ್ಯಾಕ್ಸ್ ಅಂತ ಹಾಕಿದ್ದು. ಹಪ್ಪಳ ಹಾಕೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಇಟ್ಟು ಈ ಕಡೆ ಶಾವಿಗೆನ ಹಾಲಿಗೆ, ಹಾಲೆಲ್ಲ ಕುದ್ದು ರೆಡಿ ಆದಮೇಲೆ ಹಾಲಿಗೆ ಹಾಕಬೇಕು. ಫ್ಲೇವರ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಏಲಕ್ಕಿನ ಕುಟ್ಟಾಕಿದ್ವಿ. ಲಾಸ್ಟಿಗೆ ಸಕ್ಕರೆನ ಆ್ಯಡ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಪಾಯಸ ಎಲ್ಲ ರೆಡಿ ಆಗೋ ಅಷ್ಟರಲ್ಲಿ ಎಣ್ಣೆ ಫುಲ್ ಕಾದಿತ್ತು, ಅದಕ್ಕೆ ಹಪ್ಪಳ ಹಾಕಿದ್ವು. ಇದು ಮನೆಯಲ್ಲೇ ಮಾಡಿರೋ ಅಂತಹ ಹಪ್ಪಳ.
ಅದಕ್ಕೆ ಇವಾಗ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡಿ ಸ್ವಲ್ಪ ಅದಕ್ಕೆ ಬಾದಾಮಿ ಪೌಡ್ರ್ ಆ್ಯಡ್ ಮಾಡಿದರೆ ಫುಲ್ಲು ಟೇಸ್ಟಿಯಾಗಿರುತ್ತೆ ಪಾಯಸ.
ಊಟ ಮಾಡ್ರಿ, ಊಟ ಮಾಡ್ರಿ ಅಂತಿದ್ರು.
ಬಾದಾಮಿ ಪೌಡ್ರ್ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ನಂತರ ನಾವು ತುಪ್ಪದಲ್ಲಿ ಹುರ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಆ್ಯಡ್ ಮಾಡಬೇಕು ಲಾಸ್ಟಿಗೆ ಪಾಯಸಕ್ಕೆ. ನೆಕ್ಸ್ಟು ಹೀಗೆ ಪಾಯಸ 5 ಮಿನಿಟ್ಸ್ಗೆ ಸಿಂಪಲ್ಲಾಗಿ ರೆಡಿಯಾಗಿದೆ. ನೆಕ್ಸ್ಟು ಪಾಯಸನ ತಕ್ಕೊಂಡು ಸ್ವೀಟ್ ಪಾಯಸ ರೆಡಿ ಆಯಿತು. ಆಮೇಲೆ ನೆಕ್ಸ್ಟು ಸ್ನ್ಯಾಕ್ಸಿಗೆ ಹಪ್ಪಳನೂ ರೆಡಿ ಇತ್ತು. ನೋಡಿ ಫ್ರೆಂಡ್ಸ್, ರೆಡಿ ಇದೆ ಎರಡೂ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.